רגע, <tries> רגע, shumë të rrëpullit në la sënqeshur në tështëm në la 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 ದುಡ್ಡು ಲಕ್ಷ್ಮಿ ವೆಂಕಟೇಶ್ವರ ಎರಡು ಸೇರಿ ಇತ್ತದು ಹಂಗೆ ಎಲ್ಲರೂ ಕೂಡ ಐಶ್ವರ್ಯ ಇಚ್ಛಿ ಅಂತ ಹೇಳಿ ನಾನು ಆ ಭಗವಂತನ ಹೌದ್ರಿ ನಾನು ದಿನ ಪೂಜೆ ಮಾಡ್ತಾ ಇರ್ತೀನಿ ದಿನ ತಿಳ್ಕೊಡ್ತಾ ಇರ್ತೀನಿ ದಿನ ಹೋಮಗಳನ್ನ ವಿಶೇಷ ಅಂದರೆ ಎವ್ರಿ ಡೇ ನಾನು ರಕ್ಷಣೆಗೆ ನಿಲ್ಬೇಕಲ್ಲ ನನಗೆ ನನ್ನ ಮನಸ್ಸಿಗೆ ನೆಮ್ಮದಿ ಸಮಾಧಾನಕ್ಕೆ ನನಗೆ ದೇವ್ರ ಬಗ್ಗೆ ನಂಬಿಕೆ ಇದೆ ಧರ್ಮದ ಬಗ್ಗೆ ನಂಬಿಕೆ ಇದೆ ನನ್ನ ಆಚರಣೆ ಬಗ್ಗೆ ಮಾಡ್ತಾ ಇದ್ದೀನಿ ಡೇ ನಾನು ದೇವ್ರಿಗೆ ನಮಸ್ಕಾರ ಮಾಡದೆ ನಮ್ಮ ಮನೆಯಿಂದ ಹೋಗುದೇ ಲೈಚ್ಛೆ ನಾನು ಯಾವ ದೇವ್ರ ಶಕ್ತಿನ ನಂಬಿಕೊಂಡಿತ್ತು ಎಲ್ಲರ ಬಗ್ಗೆ ನನಗೆ ಪ್ರೀತಿ ಇದೆ ಅಂತ ರಿಯಾಕ್ಟ್ ಮಾಡಿದ್ದಾರೆ ಸರಿ ಶತ್ರುಗಳನ್ನ ನಾಶಪಡಿಸಲಿ ಅಂತ ಹೇಳಿ ಪೂಜೆಯನ್ನು ಮಾಡಿಸ್ಕೊಂಡು ಬಂದಿದ್ದಾರೆ ಮಾಡ್ತಾ ಇದ್ದೀನಿ ಎವ್ರಿ ಡೇ ಪೂಜೆ ಮಾಡ್ತಾ ಇರ್ತೀನಿ ಎವ್ರಿ ಡೇ ನನ್ಗೆ ಒಳ್ಳೇದಾಗ್ಲಿ ನನಗೆ ಯಾರ್ಯಾರು ತೊಂದರೆ ಕೊಡ್ತಾರೆ ಅವರಿಂದ ಎಲ್ಲ ರಕ್ಷಣೆ ಸಿಗ್ಲಿ ಅಂತೇಳಿ ಇದೇನು ಮುಚ್ಚಿದ ಏನಿಲ್ಲ ನೀವು ನನಗೆ ಬೇಕಾದಷ್ಟು ತೊಂದರೆ ಕೊಡ್ತಾ ಇರ್ತೀರಿ ಮೀಡಿಯಾ ಅವರು ಹೊಸ ಸುದ್ದಿಗಳನ್ನೆಲ್ಲ ಇದೇ ಒಂದೆಲ್ಲ ಕ್ರಿಯೇಟ್ ಮಾಡ್ತಾ ಇರ್ತೀನಿ ನಿಮ್ಮಿಂದನೂ ನನಗೆ ರಕ್ಷಣೆ ಸಿಗ್ತೀನಿ ಅಂತ ಅನುಮಾನ